ರಾಜ್ಯದಲ್ಲಿ ಬಿಜೆಪಿ ಸೋಲಿಗೆ ಕಾರಣ ಹುಡುಕಿದ ಹೈಕಮಾಂಡ್. ಬಿಜೆಪಿ ಬಲಿಷ್ಠವಾಗಿದ್ರೂ ಅಧಿಕಾರ ಹಿಡಿಯುವಲ್ಲಿ ವಿಫಲ ಆಗಿದೆ, ಅದಕ್ಕೆ ಕಾರಣ ಏನು ಅಂತ ಕಾರಣ ಹುಡುಕಿದೆ ಹೈಕಮಾಂಡ್. ರಾಜ್ಯ ಬಿಜೆಪಿ ನಾಯಕರಿಗೆ ಹೈಕಮಾಂಡ್ ಟಾರ್ಗೆಟ್. ಮತದಾರರಿಗೆ ಮತ್ತಷ್ಟು ಹತ್ತಿರ ಆಗಬೇಕು ಅಂತ ಹೈಕಮಾಂಡ್ ಈಗ ಟಾರ್ಗೆಟ್ ಅನ್ನ ಕೊಟ್ಟಿದೆ ನಾಯಕರುಗಳಿಗೆ. ಸದಸ್ಯತ್ವ ಅಭಿಯಾನವನ್ನ ಪರಿಣಾಮಕಾರಿಯಾಗಿ ಮಾಡಿ ದಕ್ಷಿಣ ರಾಜ್ಯಗಳಲ್ಲಿ ಶೇಕಡ ಎಪ್ಪತ್ತರಷ್ಟು ಸದಸ್ಯತ್ವದ ಟಾರ್ಗೆಟ್ ಅನ್ನ ರಾಜ್ಯದ ನಾಯಕರಿಗೆ ಈಗ ಹೈಕಮಾಂಡ್ ಕೊಟ್ಟಿದೆ. ಕರ್ನಾಟಕದಲ್ಲಿ ಶೇಕಡ ನೂರರಷ್ಟು ಸದಸ್ಯತ್ವ ಆಗಲೇಬೇಕು. ಹಳೆ ಮೈಸೂರು ಭಾಗದಲ್ಲಿ ಸದಸ್ಯತ್ವವನ್ನ ಜಾಸ್ತಿ ಮಾಡಬೇಕು. ಸದಸ್ಯತ್ವ ಕಡಿಮೆ ಇರುವ ಕಡೆ ಹಿರಿಯ ನಾಯಕರು ಭೇಟಿಯನ್ನ ಕೊಡಬೇಕು, ಸದಸ್ಯತ್ವವನ್ನ ಹೆಚ್ಚಿಗೆ ಮಾಡಬೇಕು. ಹಿರಿಯ ನಾಯಕರು ಆಯಾ ಜಿಲ್ಲೆಗಳಲ್ಲಿ ಮೂರರಿಂದ ನಾಲ್ಕು ದಿನ ಠಿಕಾಣಿ ಹೂಡಬೇಕು, ಸದಸ್ಯತ್ವ ಅಭಿಯಾನವನ್ನ ಯಶಸ್ವಿಗೊಳಿಸಬೇಕು ಅಂತ ಹೈಕಮಾಂಡ್ ಸೂಚನೆಯನ್ನ ಕೊಟ್ಟಿದೆ. ಪಕ್ಷ ಸ್ವತಂತ್ರವಾಗಿ ಅಧಿಕಾರಕ್ಕೆ ಬರಬೇಕು ಮುಂದಿನ ದಿನಗಳಲ್ಲಿ, ಹಾಗಾಗಿ ಸದಸ್ಯತ್ವ ಅಭಿಯಾನ ಅತೀ ಮುಖ್ಯ ಅಂತ ಹೈಕಮಾಂಡ್ ಈಗ ರಾಜ್ಯದ ನಾಯಕರಿಗೆ ಟಾಸ್ಕ್ ಅನ್ನ ಕೊಟ್ಟಿದೆ. ಅಮಿತ್ ಶಾ, ಬಿ ಎಲ್ ಸಂತೋಷ್ ಕೂಡ ರಾಜ್ಯಕ್ಕೆ ಬರುವ ಸಾಧ್ಯತೆ ಇದೆ. ಸದಸ್ಯತ್ವ ಅಭಿಯಾನದ ಹಿನ್ನೆಲೆಯಲ್ಲಿ ಅಮಿತ್ ಶಾ, ಬಿ ಎಲ್ ಸಂತೋಷ್ ರಾಜ್ಯಕ್ಕೆ ಬರುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಈ ಅಭಿಯಾನದ ಬಗ್ಗೆ ಹೈಕಮಾಂಡ್ ನಾಯಕರು ರಾಜ್ಯಕ್ಕೆ ಬಂದು ಚರ್ಚೆ ಮಾಡ್ತಾರೆ. ಒಂದು ಗಂಟೆಗೂ ಹೆಚ್ಚು ಕಾಲ ಅಮಿತ್ ಶಾ, ನಡ್ಡಾ, ಸಂತೋಷ್ ಜೊತೆ ಚರ್ಚೆ.
ಕಳೆದ ಬಾರಿಗಿಂತ ಹೆಚ್ಚು ಸದಸ್ಯತಾ ಅಭಿಯಾನವನ್ನು ನಾವು ಮಾಡಬೇಕು. ಲೋಕಸಭೆಗೆ ನಮಗೇನು ವೋಟ್ ಬಿದ್ದಿದೆ ಅದಕ್ಕಿಂತ ಹೆಚ್ಚಾಗಿ ಸದಸ್ಯತಾ ಅಭಿಯಾನವನ್ನು ಮಾಡಬೇಕು. ಅದಕ್ಕೆ ಕಾರ್ಯರೂಪಗಳನ್ನು ಕೊಟ್ಟಿದ್ದಾರೆ. ಸೊ ಈ ತಿಂಗಳೊಳಗಡೆ ಆದಷ್ಟು ಆ ಒಂದು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ಗೂ ಮೇಲೆ ಮುಗಿಸ್ಬೇಕು. ಮತ್ತು ಎಲ್ಲ ಲೀಡರ್ಸೂ ಕೂಡ ಮೇಜರ್ ಎಲ್ಲ ಲೀಡರ್ಸ್ ಕೂಡ ಎಲ್ಲ ಜಿಲ್ಲೆಯಲ್ಲಿ ಹೋಗಿ ಕೂತ್ಕೊಬೇಕು. ಮತ್ತು ಒಂದೊಂದು ಜಿಲ್ಲೆಯಲ್ಲಿ ಎರಡು ದಿನ ಅಥವಾ ಮೂರು ದಿನ ಅಲ್ಲೇ ಇದ್ದು ಪೂರ್ತಿ ಅದು ಕಂಪ್ಲೀಟ್ ಆಗೋವರೆಗೂ ಅಲ್ಲೇ ಇದ್ದು ಅಲ್ಲೇ ವಾಸ್ತವ್ಯ ಮಾಡಿ ಕಂಪ್ಲೀಟ್ ಆದಮೇಲೆ ಬರಬೇಕು. ಅಮಿತ್ ಶಾ ಅವರು ಹೇಳಿದ್ದಾರೆ, ನಾನು ಕೂಡ ಕರ್ನಾಟಕವನ್ನು ವಿಶೇಷ ಒಂದು ಸ್ಟೇಟಾಗಿ ನಾನು ಕನ್ಸಿಡರ್ ಮಾಡಿದ್ದೀರಿ, ಅದರಿಂದ ನಾನು ಕೂಡ ಬರ್ತೀನಿ ಅಂತ ಹೇಳಿದ್ದಾರೆ. ಮತ್ತು ಸಂತೋಷ್ ಜಿಗೂ ಕೂಡ ಕರ್ನಾಟಕವನ್ನು ಎರಡು ದಿನ ಪ್ರವಾಸ ಮಾಡೋಕ್ಕೆ ಸಂತೋಷ್ ಜಿಗೂ ಕೂಡ ಹೇಳಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.